ಉದ್ದಕ್ಕೆ ಬಿಮಿತ್ತೆ ತೊಂದೆ ಬಂಜಿ ತೀರ್ತು, ಉದ್ದ ಬಿಮಿತ್ತೆ ತೊಂದೆ ಬಂಜಿ ತೀರ್ತು, ಪತ್ತೆ ಮುರ್ಗದಂಚಿ ಹೊರಟೆ ಭೂಮಿಗೆ ಪತ್ತೆ ಪೆರ್ಗ ಬುಡುದು ಕರೆಟೆ, ಪತ್ತೆ ಮುರ್ಗದಂಚಿ ಹೊರಟೆ ಭೂಮಿಗೆ ಪತ್ತೆ ಪೆರ್ಗೋದಂಚಿ ಬುಡುದೇ. ಗಾಳಿಡೆನೆ ರಾವೆ ಗೋಳಿ ಮರತುವೆ, ಗಾಳಿಡೆನೆ ರಾವೆ ಗೋಳಿ ಮರತುವೆ, ಏಲ ಇತ್ತಿ ಮಾಣಿ ಬರುವೆ ತಿರ್ಗದು ಗಾಳಿ ಮರ ಬದುಕುದುಳ್ಳುವೆ. ಉದ್ದಕ್ಕೆ ಬೀಟುದು ತೊಂಡೆ ಬಲ್ಜಿ ತೀರ್ತಿ ಮತ್ತಿ ಮುರ್ಗದಂಚಿ ಬರುಟೆ ಭೂಮಿಗೆ ಬತ್ತಿ ಪೆರ್ಗ ಬುಡುದು ಕರಟೆ, ಬತ್ತೆ ಮುರ್ಗದಂಚಿ ಬರುಟೆ ಭೂಮಿಗೆ ಬತ್ತೆ ಪೆರ್ಗ ಬುಡುದು ಕರಟೆ.
ಏನೇನು ಗೊತ್ತಾಡ ಗೊತ್ತಾನ?
ಎಂಚಿನ ಅವು ಆ ದಪ್ಪ ಬಚ್ಚಿರ ತಿನ್ನಿರಲ್ಲ ಎಂಚಿನ ನಾಲೈ ಬಾಪನ.
ಅನ್ಯಗ್ರಹ ಜೀವಿ.
ಬೊನ್ಯ.
ವನ್ಯಗ್ರಹ ಹತ್ತು ಮಾರ್ರೆ. ಅವು ಕಾಡುದ ವನ್ಯಗ್ರಹ.
ಹತ್ತು ಬೊನ್ಯಗೃಹ ಮೋನ್ ಹಿಡಿದು.
ಬೊನ್ಯಗ್ರಹತ್ತಿ ಅನ್ಯಗ್ರಹ ಜೀವಿ. ಎಂಕ್ಲೇನ್ ಪುರ ಕ್ಷುದ್ರ ಜೀವಿಲು ಮನ್ಪೇರು, ಬೊಕ ಕ್ಷುದ್ರ ಗ್ರಹ ಟಿಪ್ಪುನ ಜೀವಿಲು ಮನ್ಪೇರು, ಅನ್ಯಗ್ರಹ ಜೀವಿಲು ಮನ್ಪೇರು. ತೂಣ ಗೊತ್ತಾಪುಜ ಒಂಜಿ ಅನ್ಯಗ್ರಹ ಜೀವಿದ ಲೆಕ್ಕ ತೋಜ.
ಸೂರ್ಯನ ಮುಟ್ಟ ಹೋದೇವ ಇದ್ರಿ ಖರ್ಚಿದೆ ಗೊತ್ತು.
ಎಂಕಲು ನಕ್ಷತ್ರ ಮಂಡಲ ಡಿಪ್ಪುನು. ಹಾ, ಎಂಕಲ್
ಅವುಗಳು ಆ ಭಾಗಮಂಡಲದ ಮಿತ್ತ.
ಭಾಗಮಂಡಲದ ಮಿತ್ತ ಅವು ಮಡಿಕೇರಿಡ್ ಮಾರ್ಯರೆ ಭಾಗಮಂಡಲ. ಒಂದು ಮಿತ್ತ ಸೂರ್ಯಮಂಡಲದ ಮಿತ್ತ ಬನ್ನಿ. ಅಲ್ಪ ಇಪ್ಪುನಕುಲು. ಇತ್ತ ಇನ್ನು ಪಿದಾಡ್ನ ದೂರ ಗೊತ್ತುಂಡ?
ಮುಂಚಿ.
ಭಾರಿ ಸಮಯದಿಂದ ಆಲೋಚನೆ ಮಲ್ತೊಂದುಲ್ಲ.
ಪ್ರಾಯ ಮಸ್ತಾಂಡ ಅಂದ್.
ಪ್ರಾಯ ಮಸ್ತ.
ಬೀಲ ವೈದ್ಯನು.
ಎಂಕ್ಲೆಗ್ ಪ್ರಾಯ ಅವರಿಜ್ಜಿ.
ಬೀಲ ವೈದ್ಯನ್.
ಯಾನಿತ್ತ ಭೂಲೋಕೋಗ ಪಿದಾಡ್ದಿನಿ, ಭೂಮಿಗೆ ಭೂಮಿಗೆ ಪಿದಾಡ್ದಿನಿ.
ಅಂದ.
ದಾಯ ಪಿದಾಡ್ದನ ಅಂದ್ ಕೇಳ್ನೆ.
ದಯ.
ಭೂಮಿ ನಿತ್ತನಕುಲು ಮಾರ್ಯರೆ. ಅಕ್ಲೆಗನ್ನೊಂಜಿ ಬೇತನೆ ಭೂಮಿನ ತಯಾರು ಮಲ್ತು.
ಪಿತ್ರಾರ್ಜಿತನ ಅಮೀರ್ನ?
ಪಿತ್ರಾರ್ಜಿತ ಅತ್ಯೇ. ಇತ್ತ ಭೂಮಿಯಿಂದ ಮಂಡದ ನರಮಣಿಯಾಗ ಭೂಮಿಯಿಂದ ಕೊರ್ತಿಜಾ?
ಹಾ ಹಾ.
ಅಂಚನೆ ನಕ್ಷತ್ರ ಮಂಡಲ ಎಂಕ್ಲೆಗ್ ಹಾ, ಗ್ರಹ ಅಂದಿಜ್ಜ?
ಭೂಮಿಲೊಂಜಿ ಗ್ರಹ. ಅಂದಂದು.
ಅವಳೊಂಜಿ ಗ್ರಹತ. ಅಪಗಂದ ನೈಟ್ ನರಮಣಿ ವಾಸ ಮಲ್ಪರಂದ್ ಮಂಡ್ರ ಆ ಗ್ರಹನ ಸೃಷ್ಟಿ ಮಲ್ತನ ಸೃಷ್ಟಿ ಆತನ. ಅಂದ್ ಅಲ್ಪ ಏರಲ್ಲ ಉಲ್ಲೇರ. ಅಲ್ಪ ಇತ್ತನಕ್ಲು ಮೂಜಿ ದಿನ ಕೊರ ಮಾರ್ಯರೆ ಉಪಗ್ರಹ ಪತ್ತೊನ್ನು ಇಡೆ ಬರ್ಪುಂಡು.
ಆತ.
ಅಂಜಿ.
ಜಪ್ಪೆರಡು ಬುಜೇರು.
ಜೆಪ್ಪರ ಬಿಡು ಪೂಜೇರು.
ಕಿರಿಕಿರಿ.
ಮಾರಿಲ್ಲು ಕೋಡತ್ ಮುರಾಣಿ ಅನ್ ಜೆತ್ತದಿತ್ತೆ ಎಡ್ಡೆ ನಿದ್ರೆ ಹಿಡಿತೆ ನಿತ್ತದನಗ ಅಡಿಗೆ ಏನ ಏರ ಬತ್ತು ಮೆಂತ್ಲೆ ಕಾಣು ತೂಪೆಣೆ ಈ ನಮೂನೆ ಪುಗೆ ಉಪಗ್ರಹ. ಒಕ್ಕತುನ ಒಂಜಿ ಪೊಂಜೋಲ ಒಂಜಿ ಮೂಜಿ ನಾಲ್ ಜನ ಐನು ಜನ ತನ್ನ ಆಂಜೋನಕುಲು.
ಎಂಚಿನ?
ಮೆಂತದ ಅದ ಉಂಡಿರು.
ಮೆಂತನ ಅಕುಲು ಬತ್ತನ.
ದೂರ ಗುಂಜಿ ಬಾಡಿಗೆ ಎರಡು ಬಂಡಿರ.
ಬಾಡಿಗೆ ಬರಡು ಅಕಲು ತಿರ್ಗೊಂದು ಬತ್ತನಿ. ಒಂದು ಎಂಜಿನ ಚಂದ್ರಲೋಕಡು ಸೂರ್ಯಮಂಡಲ ಎಂಜಿನ ಸಂಶೋಧನೆಗೆ ಸಂಶೋಧನೆ.
ಸೂರ್ಯಮಂಡಲ ಸಂಶೋಧನೆ ಕಾರ್ಜಿದ್ವು.
ಇಜ್ಜಿ ಇಜ್ಜಿ.
ಚಂದ್ರಲೋಕ.
ಇತ್ತ ಇತ್ತ ಸೂರ್ಯಮಂಡಲಗಳ ಪೋಪುನಾಡೆ ಮುಟ್ಟ ಆತ ಆಪಣ ಅಂಚಪುರ ಆಕಲು ಪೂರ ಬತ್ತದ ಉಪದ್ರ ಮಲ್ಪರ ಸುರು ಮಲ್ದೇರು. ಅಂಚ ಎಂಕ್ ಬಾರಿ ಬಂಗ ಆಪುಂಡು ಮಾರ್ರೆ ಮೂಲು. ಬಂಗ ಪಂಡ ಎನ್ನ ಸಂಸಾರದ ಅಕ್ಲಿ ಪೂರ ಬಾರಿ ಬಂಗ ಆಪುಂಡು.
ಮೇಲ್ಡೆ ಪೂರ ನಡ್ತೋ ಹೋಗ್ಬಿರ.
ಮೇಲ್ಡ್ ನಡತೊಂದು ಪೋಪುಣ ಮಾತ್ರ ತೆಂಕಲ್ನ ಲೋಕೊಡು ಶಬ್ದ ಪುರ ಅವರ ಬಲ್ಲಿ.
ಉಂಡಪ್ಪ.
ಎಂಕಲು ಸೂಕ್ಷ್ಮ ಜೀವಿಲು. ಎಂಕಲ್ನ ಕೆಬಿತ್ತ ಪದರ ಉಂಡತೆ. ಎನ್ಮೆದ ಏಲ್ ಭಾಗದ ಅತ್ತ ಸೂಕ್ಷ್ಮ.
ಅಪಗ ಭೂಮಿ ಬತ್ತನ ಕೆಬಿಟ್ ನೆತ್ತಿರುವರು ನೀ.
ಹಾ, ಪಂಡ ಎಂಕ್ಲ ಐಕೇತ ಭೂಮಿ ಪೋಪುಜ ಮೂಲಿ ಪುನೈಕ್.
ಆತ.
ಮೂಲಿ ಇತ್ತಂಡ್ಲ ಆ ಉಪಗ್ರಹದ ಶಬ್ದಕ್ಕೂ ಪುರ ಎಂಕಲ್ನ ಇಡೀ ತರೆ ಪುರ ಸೆಡ್ಡಿ ಲೆಕ್ಕ ಕೋಡೆ ಇಡೀ ಕತ್ತಲೆಗೆ ಒಂಜಿ ಚೂರ್ ಜೇತಿ ತರೆ.
ಆಟ ಆಯ್ತದ? ಆಟ ಆಯ್ತದ?
ಆಟ ಹತ್ತಿನ ಅತ್ತಿ ಆ ಉಪಗ್ರಹದ ಶಬ್ದಡು ಎಂಕ್ ತರೆಬೇನೆ ಅಂಚೈತೆ ಇನ್ನಿ ಒಂಜಿ ನಿಘಂಟು ಮಲ್ತೆ.
ಹೌದಾನೆ ಬರಿತಿಲ್ಲಡು ಮದಿಮೆ ಐತನ?
ಮದಿಮೆ ಅತ್ತು ಮಾರ್ಯಾರೆ ಇಡೀಗ ಬರ್ಪುಣ ಸಂಶೋಧನೆಗೆ.
ಶಬ್ದ. ಯಂತ್ರದ.
ಯಂತ್ರದ ಶಬ್ದ ತಡೆ ಐಗಿತೆ ಇನಿ ಒಂಜಿ ನಿಘಂಟು ಮಲ್ತದೆ.
ಇಂಜ.
ಒಂಜ ಯಾನಿಪ್ಪೊಡು ಇಜ್ಜಿಂಡ ಭೂಮಿ ಡಿಪ್ಪುನ ನರಮಣಿಪ್ಪೊಡು. ಒಂಜ ಅಕುಲು ಸೈಯೋಡು ಇಜ್ಜಿಂಡ ಯಾನ್ ಸೈಯೋಡು. ಅಂಚ ಎಂಕಲ್ನ ದುಂಬು ಪುರ ದುಂಬುಡ್ದು ಪುರ ಪೋಂದು ಬರಂದು ಪುರ ಇತ್ತೇರು.
ನಮ್ಮಲ್ಲ ಬೋದಂತ ಉಪದ್ರ ಕೊರ್ಕ.
ನಮ್ಮ ಪೋದು ಉಪದ್ರ ಕೊರ್ಪುಣತ್ತು. ಈ ಸರ್ತಿ ಭೂಲೋಕದ ಭೂಮಿ ಡಿಪ್ಪುನಕ್ಲೇನ್ ಪೂರ ಲಗಡಿದೆ ಪೋಡು. ಅಂಚ ಒಂಜಿ ತೀರ್ಮಾನ ಮಲ್ದೆ. ಎನ್ನ ಉಪಗ್ರಹ ತಯಾರುಂಡತ. ಹೋಗೋಣ ಬಣ ಒಂದೆ.
ಎಂಚ? ಎಣ್ಣೆ ಉಂಡ ದೈಟ್?
ಎಣ್ಣೆ ಎಂಕ್ಲಗೆ ಎಣ್ಣೆ ಮೂಲಿ ಎಣ್ಣೆ ಮೈಪರಿ.
ರಾವುಂಡು.
ಎಂಕ್ಲು ಗಾಲಿಡ್.
ಆತ.
ಹಾ, ಎಂಕಲ್ ಬಣ್ಣ ಮಲ್ಲ ದಿನ ಇಜ್ಜಾತಿ. ಅವು
ನಾನಂಚಿನ ನಾನಂಚಿನ.
ಅಂಚತ್ತು ಭೂಮಿಡ್ದು ಒಂಜಿ ಹಂತೋರ್ದು ಮಿತ್ತು ಬತ್ತಿವಕ್ಕ ಬೊಕ್ಕ ಗುರುತ್ವಾಕರ್ಷಣ ಶಕ್ತಿ.
ನಾಲ್ಕು ಜನ ಲೆತ್ತಂಬೋಲಿ ಒಟ್ಟಿಗೆ.
ಒಡಿ.
ರಾವಂದಿ.
ತಿರ್ತುಗು.
ಅಂದ್.
ನಿಖಲೆಡ ಗುರುತ್ವಾಕರ್ಷಣ ಶಕ್ತಿ ನಿಖಲ್ ದಿಡುಗ್ಗ ಬೂರ್ವಾರ್.
ಅದ.
ಎಂಕಲ್ ಬೂರ್ಜಿ ಎಂಕಲ್ ಗಾಲಿಡ್ ತೇಲು. ಅಂಚ ಯಾನ್ ಪೋದ್ ಬರ್ಪೆ ಸುರುಕು. ಬೊಕ್ಕ ನಿಖಲೆಗೆ ಅಲ್ಪ ಮಿನಿ ಒಲ್ಲ ಬೋರ್ಡ್ ಬಂಡಿರ್ನ ಗಾನ ವೈಭವ ಮಿನಿ ಬೋರ್ಡ್ ಬಂಡಿರ್ನ ನಿಖಲೆಲ್ಲ ತೋಂಪೆ. ಅವೇ ಪೋದ್ ಬರ್ಪೇನೆ.
ಉದ್ದಕ್ಕೆ ಭೀಮಿತ್ತು ತೊಂದೆ ಬಂಜಿ ತೀರ್ತು ಆ ಉದ್ದಕ್ಕೆ ಭೀಮಿತ್ತು ತೊಂದೆ ಬಂಜಿ ತೀರ್ತು ಬತ್ತೆ ಮುರ್ಕದಂಚಿ ಬರುಟೆ ಭೂಮಿಗೆ ಬತ್ತೆ ಪೆರ್ಕೊದಂಚಿ ಬುಡುದೆ.